ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕೋಲಾರ ಅವರ ವತಿಯಿಂದ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಸಿಎಸ್ ಷಡಕ್ಷರಿ ಅವರಿಗೆ ಹಾಗೂ ರಾಜ್ಯದ ನೂತನ ಪದಾಧಿಕಾರಿಗಳಿಗೆ ಅಭಿನಂದನೆ ಮತ್ತು ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿ ಅವರು, ಅಜಯ್ ಅವರ ನೇತೃತ್ವದಲ್ಲಿ ತಾಲೂಕು ಅಧ್ಯಕ್ಷರ ಸಹಕಾರದಿಂದ ಜನಪ್ರತಿನಿಧಿಗಳಿಂತಲೂ ಮಿಗಿಲಾಗಿ ಕಾರ್ಯಕ್ರಮ ಮೂಡಿದೆ ಅಂತ ಹೇಳಿದರು. 45 ಶಿಕ್ಷಕರಿಗೆ ಸಾವಿತ್ರಿಬಾಯಿ ಫುಲೆ ಹಾಗೂ ನೆನಪಿನಲ್ಲಿ ಪ್ರಶಸ್ತಿ ನೀಡಲಾಯಿತು ಹಾಗೂ ಪದಾಧಿಕಾರಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಇದು ಸಂಘಟನೆಗೆ ಸಂದ ದೊಡ್ಡ ಗೌರವ ಮತ್ತು ಏಕಮೇವ ಶಕ್ತಿ ಅಂತ ಹೇಳಿದರು. ಮಹಿಳೆಯರಿಗೆ ಸಾರ್ವಜನಿಕ ಜೀವನದಲ್ಲಿ ಸಬಲೀಕರಣಕ್ಕಾಗಿ, ಏಳಿಗೆಗಾಗಿ, ಸಮಾನ ಹಕ್ಕಿಗಾಗಿ ಹೋರಾಡಿದ ಧೀಮಂತ ಮಹಿಳೆ, ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಅವರು 200 ವರ್ಷಗಳ ಹಿಂದೆ ನಡೆದ ಹೋರಾಟದ ಫಲ ಮತ್ತು ಏನನ್ನಾದರೂ ಸಾಧಿಸುವ ಛಲ ಅವರಲ್ಲಿ ಅಚಲವಾಗಿತ್ತು. ಅಂಥವರ ಹೆಸರಿನಲ್ಲಿ ಪ್ರಶಸ್ತಿ ನೀಡ್ತಾ ಇರುವುದು ತುಂಬಾ ಗೌರವದ ಸಂಗತಿ ಅಂತ ಹೇಳಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಸಿರಿನುಡಿಯ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಹಾಗೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರನ್ನು ಕೂಡ ಸಾವಿತ್ರಿಬಾಯಿ ಫೂಲೆಯಾಗಿ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಮಹಿಳಾ ವಿಮೋಚನೆ ಹರಿಕಾರಳಾಗಿ, ಸಾಕಷ್ಟು ಅವಮಾನಗಳ ನಡುವೆಯೂ ಸಮಾಜದ ವಿರುದ್ಧ ಸಿಡಿದೆದ್ದ ಮಹಾ
ಅವರಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಶ್ರೀ ಸಿ.ಎಸ್. ಷಡಕ್ಷರಿ ಅವರಿಗೆ ಹಾಗೂ ರಾಜ್ಯದ ನೂತನ ಪದಾಧಿಕಾರಿಗಳಿಗೆ ಅಭಿನಂದನೆ ಮತ್ತು ಸಾವಿತ್ರಿಬಾಯಿ ಪ್ರಶಸ್ತಿ ಪ್ರದಾನ ಸಮಾರಂಭದ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ, ಅಭಿನಂದನಾ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಾದಂತಹ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದಂತಹ, ಮೊದಲನೇ ಬಾರಿಗೆ ಆಯ್ಕೆಯಾದಾಗ 25ಕ್ಕಿಂತ ಹೆಚ್ಚಿಗೆ ಹೊಸದಾಗಿ ಆದೇಶಗಳನ್ನು ಹೊರಡಿಸಿ, ಎರಡನೇ ಬಾರಿಗೆ ಆಯ್ಕೆಯಾಗಿ ಈ ಸಲ ಬಹಳಷ್ಟು ಮುಂಚಿತವಾಗಿ ಬಹಳಷ್ಟು ಅಂಶಗಳನ್ನ ನೌಕರರ ಪರ ಇರುವಂತಹ ಆದೇಶಗಳನ್ನು ಹೊರಡಿಸುವುದಕ್ಕಾಗಿ ತಯಾರಿದ್ದು, ನಮ್ಮ ರಾಜ್ಯದ 5 ಲಕ್ಷ ಅಥವಾ 5.5 ಲಕ್ಷ ನೌಕರರು ಏನಿದ್ದಾರೆ, ನೌಕರರ ಸಾರ್ವಭೌಮ ಅಧಿಪತಿಗಳಾದಂತಹ ನಮ್ಮ ರಾಜ್ಯಾಧ್ಯಕ್ಷರಂತಹ ಶ್ರೀಯುತ ಷಡಕ್ಷರಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಭಿನಂದನೆಯನ್ನ ಸ್ವೀಕರಿಸಿದ್ದಾರೆ. ಅವರಿಗೆ ಸಮಸ್ತ ನೌಕರರ ಪರವಾಗಿ ನಾವು ವೈಯಕ್ತಿಕವಾಗಿ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ. ಹಾಗೆಯೇ ನಮ್ಮ ಜಿಲ್ಲಾ ಅಧ್ಯಕ್ಷ ಅಂತ ಶ್ರೀಯುತ ಅಜಯ್ ಸರ್ ಅವರು ಈ ಒಂದು ಅಭಿನಂದನಾ ಕಾರ್ಯಕ್ರಮ ಹಾಗೂ ನೂತನ ಪದಾಧಿಕಾರಿಗಳ ಅಭಿನಂದನೆ, ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಬಹಳ ವ್ಯವಸ್ಥಿತವಾಗಿ ಒಂದು ಯೋಜನೆಯನ್ನು ಹಾಕಿಕೊಂಡು ಒಂದು ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಕ್ಕೆ ಕಾರಣಭೂತರಾಗಿದ್ದಾರೆ. ಅದೇ ರೀತಿ ನೌಕರರ ಪರವಾಗಿ ಬಹಳಷ್ಟು ಆಶಾ ಭಾವದಿಂದ ಬಹಳಷ್ಟು ಕೆಲಸಗಳನ್ನ ನಿರ್ವಹಿಸಲು ಒಂದು ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಮುಂದೆ ಅವರು ಸಹ ನಮ್ಮ ಕೋಲಾರ ಜಿಲ್ಲಾ ನೌಕರರ ಸರ್ವಾಧಿಪತಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ಅಜಯ್ ಸರ್ ಅವರು ಸಹ ಸಮಸ್ತ ನೌಕರರ ಪರವಾಗಿ ವೈಯಕ್ತಿಕವಾಗಿ ಅನಂತ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆ ಗೌರವಾಧ್ಯಕ್ಷ ಶ್ರೀಯುತ ಎಸ್ ಬಸವರಾಜ್ ಸರ್ ಅವರು ಆಗಮಿಸಿ ಈ ಒಂದು ಸನ್ಮಾನ ಸ್ವೀಕರಿಸಿ ಅವರು ಸಹ ಸಮಸ್ತ ನೌಕರರ ಪರವಾಗಿ ನಾನು ವೈಯಕ್ತಿಕವಾಗಿ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆ ನಮ್ಮ ರಾಜ್ಯ ಪರಿಷತ್ ಸದಸ್ಯರು ಚಾಣಕ್ಯರಾದ ಶ್ರೀಯುತ ಶ್ರೀನಿವಾಸ ರೆಡ್ಡಿ ಸರ್ ಸಹ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಂಡಿದ್ದಾರೆ. ಅವರಿಗೂ ಸಹ ಸಮಸ್ತ ನೌಕರರ ಪರವಾಗಿ ನಾನು ವೈಯಕ್ತಿಕವಾಗಿ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜಿಲ್ಲಾ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಸತೀಶ್ ಕುಮಾರ್ ಸರ್ ಅವರು ಸಹ ಸಮಸ್ತ ನೌಕರರ ಪರವಾಗಿ ನಾನು ವೈಯಕ್ತಿಕವಾಗಿ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಕಾರ್ಯಾಧ್ಯಕ್ಷರಂತ ಶ್ರೀಯುತ ಅನಿಲ್ ಕುಮಾರ್ ಸರ್ ಅವರಿಗೂ ಸಹ ಸಮಸ್ತ ನೌಕರರ ಪರವಾಗಿ ನನ್ನ ವೈಯಕ್ತಿಕ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆ ಗೌರವಾಧ್ಯಕ್ಷರು ಆದಂತಹ ಶ್ರೀಯುತ ಕೆ ಎನ್ ಮಂಜುನಾಥ್ ಸರ್ ಸಹ ಸಮಸ್ತ ನೌಕರರ ಪರವಾಗಿ ನನ್ನ ವೈಯಕ್ತಿಕವಾಗಿ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಹಿರಿಯ ಉಪಾಧ್ಯಕ್ಷ ಶ್ರೀಮತಿ ನಾಗಮಣಿ ಮೇಡಮ್ ಅವರು ಸಹ ಸಮಸ್ತ ನೌಕರರ ಪರವಾಗಿ ವೈಯಕ್ತಿಕ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಎಲ್ಲ ನಮ್ಮ ಜಿಲ್ಲೆಯ ನೌಕರರ ಉಪಾಧ್ಯಕ್ಷ ಶ್ರೀಯುತ ವಿಜಯ್, ಶ್ರೀಮತಿ ಸೈಯದ್ ಸಾಗುಪ್ತಾ ತಬ್ಸುಮ್ ಮೇಡಮ್ ಅವರು, ಹಾಗೆ ಮತ್ತೋರ್ವ ಉಪಾಧ್ಯಕ್ಷ ಹರಿಕೃಷ್ಣ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಸಹಕರಿಸಿ ಅವರು ಸಹ ಸಮಸ್ತ ನೌಕರರ ಪರವಾಗಿ ವೈಯಕ್ತಿಕ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಎಲ್ಲ ತಾಲೂಕು ಅಧ್ಯಕ್ಷ ಗೌರವ ಅಧ್ಯಕ್ಷರುಗಳು ಸಹ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಂಡು ಅವರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ರಾಜ್ಯ ಪರಿಷತ್ತಿನಿಂದ ಬಂದಂಥ ಎಲ್ಲ ರಾಜ್ಯ ಪರಿಷತ್ ಸದಸ್ಯರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಜಿಲ್ಲಾ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಸಹ ಸಮಸ್ತ ನೌಕರರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲ ಗೌರವಾನ್ವಿತ ಜಿಲ್ಲಾ ಸಂಘದ ಎಲ್ಲ ನಿರ್ದೇಶಕರಿಗೂ ಸಹ ಸಮಸ್ತ ನೌಕರರ ಪರವಾಗಿ ವೈಯಕ್ತಿಕ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನಿರೂಪಣೆ ಮಾಡಿದಂತಹ ಶ್ರೀಮತಿ ಕವಿತಾ ಮೇಡಮ್ನವರು ಹಾಗೂ ಶ್ರೀಯುತ ನಾಗರಾಜ್ ಸರ್ ಸಹ ಎಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಎಲ್ಲ ಸಮಸ್ತ ನೌಕರರು ಸಹ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಈ ಒಂದು ಸಮಾರಂಭವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಎಲ್ರಿಗೂ ಸಹ ನಾನು ವೈಯಕ್ತಿಕವಾಗಿ ಹೃತ್ಪೂರ್ವಕ ಧನ್ಯವಾದ.
ಎರಡನೇ ಬಾರಿ ಅಭೂತಪೂರ್ವ ಗೆಲುವು ಸಾಧಿಸಿ ರಾಜ್ಯಾಧ್ಯಕ್ಷರಾದಂತಹ ನಮ್ಮೆಲ್ಲರ ನೋನ್ಯ CS Shadakshari sir ಅವರಿಗೆ ನಾವು ಈ ದಿನ ಅಭಿನಂದನಾ ಕಾರ್ಯಕ್ರಮ ಯಾಕೆ ಮಾಡಬೇಕು ಅನ್ನೋದು ಒಂದು ಕೆಲವರು ಕೇಳ್ತಾ ಇದ್ರು. ಯಾಕೆ ಮಾಡಬೇಕು ಅಂದರೆ, ಕಳೆದ ಅವಧಿಯಲ್ಲಿ ನೌಕರರ ಪರ 25ಕ್ಕೂ ಹೆಚ್ಚು ಸರ್ಕಾರಿ ನೌಕರರ ಪರವಾದ ಆದೇಶವನ್ನು ಮಾನ್ಯ ಸರ್ಕಾರದಿಂದ ಮಾಡಿಸ್ಕೊಂಡಿದ್ದೇವೆ. ಈ ಎಲ್ಲ ಸರ್ಕಾರದ ಆದೇಶಗಳಿಗೂ ಯಾರೂ ನಾವು ಹೋಗಿ ಅರ್ಜಿ ಹಾಕಲಿಲ್ಲ, ಸರ್ ನಮಗೆ ಆದೇಶ ಬೇಕು ಅಂತೇಳಿ ಕೇಳಿಲ್ಲ. ಆದರೆ ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರು ನೌಕರರ ಸಮಸ್ಯೆ ಏನು, ನೌಕರರು ಯಾವ ಥರ ನಾವು ಪ್ರೋತ್ಸಾಹ ಕೊಟ್ಟರೆ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ಈ ಎಲ್ಲ ಆದೇಶಗಳನ್ನು ತಮ್ಮ ಒಂದು ಆಲೋಚನೆ ಮೇರೆಗೆ ಮಾಡಿಸಿರ್ತಾರೆ. ಇದರಲ್ಲಿ ನಾವು ಮುಖ್ಯವಾಗಿ ನೆನೆಸ್ಕೊಳ್ಬೇಕಾಗಿರ್ತಕ್ಕಂಥ ಆದೇಶ ಅಂದರೆ, ಡಯಾಲಿಸಿಸ್ ಚಿಕಿತ್ಸೆಗಾಗಿ ಮತ್ತು ಕ್ಯಾನ್ಸರ್ ಚಿಕಿತ್ಸೆಗಾಗಿ 6 ತಿಂಗಳ ವಿಶೇಷ ಸಾಂದರ್ಭಿಕ ರಜೆಯನ್ನು ಮಾಡಿಸಿರೋದು ಒಂದು ದೊಡ್ಡ ಆದೇಶ ಆಗಿರ್ತದೆ. ಈ ಆದೇಶ ಕೆಲವ್ರಿಗೆ ಏನು ಇದರಿಂದ ಉಪಯೋಗ ಅಂತ ಅನ್ಸ್ಬೋದು. ಆದರೆ ಇದರಿಂದ ಯಾರು ಈ ರಜೆ ಪಡಿತಾರೆ ಹಾಗೂ ಯಾರು ಇದನ್ನ ಒಂದು ಅನುಕೂಲ ಪಡಿತಾರೆ ಅವ್ರಿಗೆ ಮಾತ್ರ ಇದ್ರ ಕಷ್ಟ ಗೊತ್ತಿರ್ತದೆ. ಆದ್ರಿಂದ ಈ ಆದೇಶ ಒಂದು ಮಹತ್ತರವಾದ ಆದೇಶ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘ ಬೃಹತ್ ಸಂಘ, ಒಂದು ದೊಡ್ಡ ಸಂಘ. ಈ ಸಂಘಟನೆಯ ಶಕ್ತಿ ಏನು ಅಂತ ನಾವೀಗಾಗಲೇ 1-3-2023ರಂದು ಒಂದು ದಿನದ ನಾವು 7ನೇ ವೇತನ ಆಯೋಗಕ್ಕೆ ಸ್ಟ್ರೈಕ್ ಮಾಡೋದಕ್ಕೆ ಒಂದು ಕರೆ ಕೊಟ್ಟಿದ್ವಿ. ಆವತ್ತೊಂದು ದಿನ ಅದಕ್ಕೆ ಸಂಬಂಧಪಟ್ಟ ಪೂರ್ವಭಾವಿ ಸಭೆಯನ್ನು ಕರೀತಾರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಭವನದಲ್ಲಿ. ಅವತ್ತು ಸೇರಿದ್ದಂತಹ ಜನಸಾಗರ ನೋಡಿದ್ರೆ ಗೊತ್ತಾಗುತ್ತೆ ಮಾನ್ಯ CS ಷಡಾಕ್ಷರಿರವರ ಸಂಘಟನಾ ಶಕ್ತಿ ಏನು ಅನ್ನೋದನ್ನ ನಾವಲ್ಲಿ ನೋಡ್ಬೋದಾಗಿತ್ತು. ಸುಮಾರು ನೋಡಿದಷ್ಟು ಜನ ಇದ್ರು, ನಮಗೆ ಸಾಗರದಂತೆ ಕಾಣಿಸ್ತಾ ಇದ್ರು ಜನ. ನೋಡ್ತಾ ಇದ್ದಂಗೆ ಎಲ್ಲಿಂದ ಬಂದ್ರು ಜನ, ಎಲ್ಲಿಂದ ಸೇರ್ತಾ ಇದಾರೆ ಈ ಜನ ಅನ್ನೋದು ಗೊತ್ತಾಗ್ಲಿಲ್ಲ. ಅಂತ ಸಂಘಟನೆ ಶಕ್ತಿ ಹೊಂದಿರತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ಕಳೆದ ಅವಧಿಯಲ್ಲಿ 2 ಸಮ್ಮೇಳನ ಮಾಡಿದ್ರು. ಒಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಅಭಿನಂದನಾ ಕಾರ್ಯಕ್ರಮ ಮಾಡಿದ್ರು. ಮತ್ತೆ ಇನ್ನೊಂದು ಹಕ್ಕೊತ್ತಾಯ ಮಾಡಿದ್ರು. ಆ ಒಂದು ಸಮ್ಮೇಳನಕ್ಕೆ ಜನ ಸೇರಿದ್ದಂತ ರೀತಿ ಒಳಗಡೆ ಹೋದವ್ರು ಆಚೆ ಕೂಡ ಬರಕ್ಕಾಗ್ಲಿಲ್ಲ. ಏನೋ ನೋಡ್ಕೊಂಡ್ಬಿಟ್ಟು ಬಂದ್ಬಿಡೋಣ ಅಂತ ಪ್ರೋಗ್ರಾಮ್ ನೋಡಕ್ ಒಳಗಡೆ ಹೋದ್ರೆ ಅಲ್ಲೇ ಲಾಕು, ಆಚೆ ಬರಕ್ ಕೂಡ ಆಗ್ಲಿಲ್ಲ. ಆಗಿತ್ತು ಆ ಸಮ್ಮೇಳನ. ಆ ರೀತಿ ಜನ ಸೇರಿಸುವಂತ ಶಕ್ತಿ ಇರೋದು ಕೇವಲ ನಮ್ಮ ರಾಜ್ಯಾಧ್ಯಕ್ಷರಾದ CS ಷಡಾಕ್ಷರಿರವರಿಗೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಹಾಗೂ ಏನು ನಮ್ಮ ಹಬ್ಬದ ಮುಂಗಡ 10,000 ಇದ್ದಿದ್ದನ್ನ 25,000ಕ್ಕೆ ಹೆಚ್ಚಿಸಿದ್ರು. ಹಬ್ಬದ ಮುಂಗಡ ಕೆಲವು ಇಲಾಖೆಗಳಿಗೆ ಗೊತ್ತಾಗಲ್ಲ ಅದರ ಮಹತ್ವ ಏನು ಅಂತ. ಆದ್ರೆ ಕೆಲವು ಇಲಾಖೆಗಳಿಗೆ 25,000 ಮಾಡಿದ್ದೆ ಖುಷಿ ಇದೆ. ಈ ಅವಧಿಯಲ್ಲಿ ಈಗಾಗಲೇ ಅದನ್ನ 50,000 ಮಾಡಕ್ಕೆ ಒಂದು ಕರೆ ಕೊಟ್ಟಿದ್ದಾರೆ, ಅದನ್ನು ಹತ್ತಿರದಲ್ಲೇ ಮಾಡಿಸ್ತಾರೆ ಅಂತ ಹೇಳ್ತಾ ಅದನ್ನ ನಾನು ಸಂತೋಷದಿಂದ ಹೇಳ್ತಾ ಇದ್ದೀನಿ. ಅಧ್ಯಕ್ಷರು ಯಾವುದೇ ಮಾತು ಹೇಳಿರೋದು ಯಾವುದು ಇವರೆಗೂ ಫೇಲ್ಯೂರ್ ಆಗಿಲ್ಲ, ಎಲ್ಲ ಆಗ್ತವೆ, ಅದ್ರ ಜೊತೆಗೆ ಇದು ಆಗುತ್ತೆ. ಮತ್ತು ಏನು ನಾವು ಎಲ್ಲರಿಗೂ ಏಪ್ರಿಲ್ 21ರಂದು ನೌಕರರ ದಿನಾಚರಣೆ ಅನ್ನುವಂಥ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡುವಂತ ಭಾಗ್ಯ ನಮ್ಮ ಮಾನ್ಯ CS Shadakshari sir ಅವರು ಕೊಟ್ಟಿದ್ದಾರೆ. ಇದನ್ನು ಸಹ ಮಾನ್ಯ ರಾಜ್ಯಾಧ್ಯಕ್ಷರೇ ಯೋಚನೆ ಮಾಡಿ ಎಲ್ಲರೂ ತಮ್ಮ ತಮ್ಮ ದಿನಾಚರಣೆ ಮಾಡ್ತಾರೆ, ಇಲಾಖಾವಾರು ದಿನಾಚರಣೆ ಇರ್ತದೆ, ಎಲ್ಲರಿಗೂ ಸೇರಿ ಸಮಸ್ತವಾಗಿ ಒಗ್ಗೂಡಿ ಒಂದೇ ಹಬ್ಬ ಮಾಡಬೇಕು ಅಂತೇಳಿ ನೌಕರರ ದಿನಾಚರಣೆ ಮಾಡಬೇಕು ಅಂತೇಳಿ ಏಪ್ರಿಲ್ 21ರಂದು ನೌಕರರ ದಿನಾಚರಣೆ ಮಾಡಕ್ ಸರ್ಕಾರದಿಂದ ಆದೇಶ ಹೊರಡಿಸಿ ಆ ದಿನದಂದು ಅಧಿಕೃತವಾಗಿ ಎಲ್ಲ ಒಂದು ಸರ್ಕಾರಿ ನೌಕರರ ದಿನಾಚರಣೆ ಮಾಡಿಸೋದ್ರ ಜೊತೆಗೆ ಅತ್ಯುತ್ತಮ ಸರ್ವೋತ್ತಮ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ಯಾವುದೇ ನೌಕರರಿಗೆ ತಾವು ಮಾಡಿದ ಕೆಲಸವನ್ನು ಪ್ರೋತ್ಸಾಹ ನೀಡಿದಲ್ಲಿ ಇನ್ನೂ ಹೆಚ್ಚು ಖುಷಿಯಿಂದ ಕೆಲಸ ಮಾಡ್ತಾರೆ, ಇನ್ನೂ ಹೆಚ್ಚು ಇದರಿಂದ ಏನು ಹುಮ್ಮಸ್ಸಿಂದ ಕೆಲಸ ಮಾಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಈ ಎಲ್ಲ ಆದೇಶಗಳು ನಾವು ಸರ್ಕಾರಕ್ಕೆ ವಾಪಸ್ಸು ಕೆಲಸ ಮಾಡೋದ್ರೊಂದಿಗೆ ಈ ಒಂದು ಎಲ್ಲ ಇದನ್ನ ನಾವು ಮಾಡ್ತಾ ಇದ್ದೀವಿ. ಹಾಗೂ ಏನು ನಮ್ಮ ಏಳನೇ ವೇತನ ಆಯೋಗಕ್ಕೆ IR ಕೊಡಿಸಿದ್ರು 17%. ಆ IR 17.75, 17.5% ಕೊಡುವಾಗ ಕೇವಲ ಅರ್ಧ ದಿನದಲ್ಲಿ ಮಾತ್ರ ಕೊಡಿಸಿದ್ರು. ಕೇವಲ ಅರ್ಧ ದಿನದಲ್ಲಿ ಮಾತ್ರ ಕೊಟ್ರ, ಅದ್ ಹೆಂಗ್ ಕೊಟ್ರು ಅಂತ ಕೇಳೋದಿದ್ರೆ ನಮ್ಮ ಸಂಘಟನೆ ಶಕ್ತಿ ನೋಡಿದ್ರು. ಇಡೀ ನಮ್ಮ ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಕೆಲಸಗಳು ಏನಾಗ್ತಾ ಇದೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡ್ರು. ಅದ್ರ ಮೇಲೆಗೆ ಏನು ನಮ್ಮ ಅಧ್ಯಕ್ಷರು ಬೇಡಿಕೆ ಇಟ್ಟಿದ್ರು 17.5% IR ಕೊಟ್ರು. ಅಂತೆಯೇ ಸಮಿತಿಯ ವರದಿಯಂತೆ ಯಥಾವತ್ತಾಗಿ ನಮಗೆ 7th pay commission ಅನ್ನು ಈಗಾಗಲೇ ನೀಡಲಾಗಿದೆ. ಈ ಹೋರಾಟ ಮಾಡಿದ ನಮ್ಮ ರಾಜ್ಯಾಧ್ಯಕ್ಷರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅನ್ನೋದನ್ನ ಆರೋಗ್ಯ ಸಂಜೀವಿನಿ ಜಾರಿ ಮಾಡಬೇಕಾಗಿದೆ. ಆರೋಗ್ಯ ಸಂಜೀವಿನಿ ಅನ್ನೋದು ಏನು ನಮ್ಮ ಈಗಾಗಲೇ 2022ರ ಬಡ್ಜೆಟ್ ಅಲ್ಲಿ ಮನ್ನಣೆ ಮಾಡಿ ಕ್ಯಾಬಿನೆಟ್ ಡಿಸಿಷನ್ ಸಮೇತ ಆಗಿದೆ. ಈಗಾಗಲೇ ಅದು ಸುವರ್ಣ ಆರೋಗ್ಯ ಟ್ರಸ್ಟ್ ಮೂಲಕ ಅದನ್ನ ಅನುಷ್ಠಾನ ಮಾಡೋದಕ್ಕೂ ಸಹ ಈಗಾಗಲೇ ಎಲ್ಲ ಸಿದ್ಧತೆಗಳು ನಡೆದಿದ್ದಾವೆ. ಆದ್ರಿಂದ ಇನ್ನು ಕೆಲವೇ ತಿಂಗಳುಗಳಲ್ಲಿ ನಾವು ಎಲ್ಲ ಸರ್ಕಾರಿ ನೌಕರರು ಪೊಲೀಸ್ ಇಲಾಖೆ ಮಾದರಿ ಆರೋಗ್ಯ ಸಂಜೀವಿನಿಯನ್ನು ಅದರ ಒಂದು ಇದನ್ನು ಸಹ ನಾವು ಅನುಭವಿಸ್ಬೋದು ಅನ್ನೋಂಥ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಇದರ ಒಂದು ಹೇಳಕ್ ಇಷ್ಟಪಡ್ತೀನಿ. ಹಾಗೂ 2024-29ರ ನಮಗೆ ಮುಂದಿನ ಸವಾಲುಗಳೇನು ಅಂದ್ರೆ NPS ರದ್ದುಪಡಿಸಿ OPS ಜಾರಿಗೊಳಿಸೋದು. ಇದು ಒಂದು ಈಗಾಗಲೇ ಅಧ್ಯಕ್ಷರು ಶ್ರೀನಿವಾಸಪುರದಲ್ಲಿ ಮಾತಾಡ್ತಾ ಹೇಳಿದ್ರು, ಈ ವರ್ಷದಲ್ಲೇ ಅದನ್ನ ನಾವು ಮಾಡೋಣ, ಎಲ್ಲರೂ ಸೇರ್ ಮಾಡೋಣ ಅಂತ ಮಾತು ಹೇಳಿದ್ದಾರೆ. ಅದಕ್ಕೆ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲಾ ತಾಲೂಕು ಅಧ್ಯಕ್ಷರುಗಳು ಹಾಗೂ ನಾವು ಸಮಸ್ತ ನೌಕರರ ಪರವಾಗಿ ನಮ್ಮ ಬೆಂಬಲ ಇರ್ತದೆ ಅಂತ ಹೇಳ್ತಾ ಇದೀವಿ ಸರ್, ಈ ಮೂಲಕ ಹೇಳ್ತಾ ಇದ್ದೀವಿ. ಹಾಗೂ 2026ಕ್ಕೆ ನಮ್ಮ 2026ಕ್ಕೆ ಕೇಂದ್ರ ಮಾದರಿ ವೇತನ ಜಾರಿಗೊಳಿಸುವುದು, ಇದಕ್ಕೆ ಈಗಾಗಲೇ ಅಧ್ಯಕ್ಷರು ಸಜ್ಜುಗೊಳಿಸಿದ್ದಾರೆ. ಇದಕ್ಕೂ ಸಹ ನಾವು ಯಾರು ಇನ್ನೂ ಅವ್ರು ಕೇಳಿಲ್ಲ. ಅಧ್ಯಕ್ಷರೇ ತಮ್ಮ ಘೋಷಣೆಯಲ್ಲಿ ಈಗಾಗಲೇ ಸರ್ಕಾರದ ಬಳಿ ಚರ್ಚೆ ಮಾಡಿದ್ದಾರೆ. ನಮಗೆ ಖಂಡಿತ ನಂಬಿಕೆ ಇದೆ ಸರ್, 2020ರಲ್ಲಿ ತಾವು ಕೇಂದ್ರ ಮಾದರಿ ವೇತನವನ್ನು ಜಾರಿ ಮಾಡಿಸ್ತೀರಾ ಅಂತ. ಖಂಡಿತ ನಮಗೆ ಇದೆಲ್ಲ ಮಾಡಿಸ್ತೀರಾ ತಾವು ಅನ್ನೋದನ್ನ ನಾವು.
ಗೌರವವನ್ನು ಸಲ್ಲಿಸೋದ್ರ ಜೊತೆ ಏನು ವಿಜಯ ಮಾರೆ ನಿಮಗೆ ಕೊಡೋಕೆ ಬರಲ್ಲ, ನಿಮ್ಮ ನೈಟಿಂಗೇಲ್ ಅವಾರ್ಡ್ ನಿಮ್ಮದು. ಸೊ ಇದ್ರ ನಡುವೆ ಕೊಟ್ಟಿದ್ದಾರೆ ಒಂದೊಳ್ಳೆ ಪ್ರಯತ್ನ. ಸಾವಿತ್ರಿಬಾಯಿ ಫೂಲೆ ಅವರು ಅವರ ವಿಚಾರಗಳೆಲ್ಲ ಕೂಡ ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ವೇದಿಕೆ ಮೇಲೆ ಇರೋದು ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ. ಈ ಕಡೆಯಿಂದ ಹಿಡಿದು ಆ ಕಡೆವರೆಗೆ ಯಾರು ಇದ್ದಾರೆ ಎಲ್ರಿಗೂ ಸ್ವಾಗತವನ್ನು ಬಯಸ್ತೇನೆ ಚಪ್ಪಾಳೆ ಮೂಲಕ. ಆದಿಚುಂಚನಗಿರಿ ಶ್ರೀಗಳು ಮತ್ತು ಸಿರಿಗೆರೆ ಶ್ರೀಗಳು ಕೊಟ್ಬಿಡ್ತಾರೆ ನಮಗೆ ಭಾಷಣ ಕೊಡ್ತಿದ್ದಂಗೆ ಒಂದು ಚೀಟಿ ಕೊಡ್ತಾರೆ ನೋಡಿ, ಇವ್ರು ಕೊಟ್ಟಂಗೆ ಒಂದು ಚೀಟಿ ಕೊಡ್ತಾರೆ. ಯಾರ ಹೆಸರನ್ನು ಹೇಳಂಗಿಲ್ಲ, ನೇರವಾಗಿ ವಿಷಯ ಮಾತಾಡಬೇಕು, ಸಮಯ ಬದ್ಧತೆ ಅಷ್ಟೆ. ಅಲ್ಲಿ ಲೈಟ್ ಆನ್ ಆಗ್ತಂಗೆ ಆಫ್ ಮಾಡಿ ವಾಪಸ್ ಬರಬೇಕು. ಸೊ ಏನಾಗ್ತದೆ ಅಂದರೆ ಇಲ್ಲಿ ನಿರೂಪಣೆ ಮಾಡೋರು, ಸ್ವಾಗತ ಮಾಡೋರು, ಈಗ ಚೌಡಪ್ಪನವ್ರು ಸ್ವಾಗತ ಮಾಡಿದ್ರು, ಅವ್ರು ಹೇಳಿದ್ದನೇ ಹೆಸರು ಎಲ್ಲ ಹೇಳ್ತಾ ಕೂತ್ಕೊಂಡ್ರೆ ಮುಗೀತು, ಅದೇ 2 ಗಂಟೆ ಆಗೋಗ್ಬಿಡುತ್ತೆ. ಸೊ ನೀವೆಲ್ಲ ಅರ್ಜೆಂಟಾಗಿ ಹೋಗಿ ಸೀರಿಯಲ್ ನೋಡೋಕೆ ಹೋಗ್ಬೇಕು ನೀವು ಮತ್ತೆ. ಸೊ ನಿಮ್ಮ ಕಷ್ಟ ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಮುಗ್ದಿದೆಯಾ ಮೇಡಮ್, ಟೈಮ್ ಆಗಿದೆ ಅಂತ ಹೇಳಿದ್ರು ಅವರು. ಇರಲಿ. ಸೊ ಹಾಗಾಗಿ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಎಲ್ಲ ಪದಾಧಿಕಾರಿಗಳು, ಜಿಲ್ಲೆ ಮತ್ತು ತಾಲೂಕಿನ ಪದಾಧಿಕಾರಿಗಳು ಸೇರಿ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗೆ ಕೆಳಗಡೆ ಕುಂತಿರುವಂಥವ್ರು ನೀವು, ನೀವಿರಲಿಲ್ಲ ಅಂದರೆ ಸಂಘಟನೆ ಇಲ್ಲ, ನೀವಿರಲಿಲ್ಲ ಅಂದರೆ ಈ ಸಂಘಕ್ಕೆ ಗೌರವ ಇಲ್ಲ. ಈ ಸಂಘ ಈ ಕಾರ್ಯಕ್ರಮಕ್ಕೆ ಭೂಷಣ ಯಾರು ಅಂದರೆ ನೀವು ಕೆಳಗಡೆ ಕೂತಿರೋರು, ನಿಮಗೆ ಜೋರ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತಾನೆ.
ನಮ್ಮ ನಾಗಾನಂದ ಅವ್ರ ಥರ ನಮಗೆ ಭಾಷಣ ಮಾಡಕ್ಕೆ 45 ಜನ ಅವ್ರ ಹೆಸರಿನಲ್ಲಿ ಒಂದು ಗೌರವ ಕೊಡೋ ಕೆಲಸ. ಶಿಕ್ಷಕರಿಗೂ ಸಂಘಕ್ಕೂ ಏನು ಸಂಬಂಧ? ಶಿಕ್ಷಕರು ಕೂಡ ಸರ್ಕಾರಿ ನೌಕರರ ಸಂಘದ ಒಂದು ಭಾಗ. ಪ್ರತಿ ವರ್ಷ ಅವರು ಕೂಡ 200 ರೂಪಾಯಿ ಸದಸ್ಯತ್ವವನ್ನು ಕೊಡ್ತಾರೆ. ಆ ಕಾರಣಕ್ಕಾಗಿ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅಜಯ್ ಅವರು ಯೋಚನೆ ಮಾಡಿ ಯಾರು 45 ಜನ ಈ ಜಿಲ್ಲೆನಲ್ಲಿ ಒಳ್ಳೆ ಕೆಲಸವನ್ನ ಶಿಕ್ಷಕರುಗಳು ಮಾಡಿದ್ದಾರೆ. ಇವತ್ತು ಅತಿ ಹೆಚ್ಚಿನ ಒತ್ತಡದಲ್ಲಿ ಕೆಲಸ ಮಾಡುವಂತ ಒಂದು ಶಿಕ್ಷಕ ಸಮುದಾಯ ಅವ್ರಿಗೇನು ಪ್ರಶಸ್ತಿ ಕೊಡ್ತಾ ಇದ್ರಲ್ಲ, ಅದು ಸಂಘಟನೆಗೆ ಸಂದ ದೊಡ್ಡ ಗೌರವ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ನಮಗೆ ಟೀಚರ್ಸ್ಗಳಿಲ್ಲ ಅಂದ್ರೆ ಸರ್ಕಾರಿ ನೌಕರ ಸಂಘವನ್ನು ಊಹೆ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಇಲ್ಲ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಸಂಘಟನೆಗೆ ಕೈ ಜೋಡಿಸುವಂಥವರು, ತೊಡಗಿಸಿಕೊಳ್ಳುವವರು, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವವರು, ನಾಲ್ಕಾರು ಕಡೆ ಸಂಘಟನೆಯ ಸಂಗತಿಗಳನ್ನ ಬಿತ್ತರಿಸಿ ಹೇಳುವಂತ ಏಕಮೇವ ಶಕ್ತಿ ಇರೋದು ನಮ್ಮ ಶಿಕ್ಷಕ ಬಂಧು ಭಗಿನಿಯರಿಗೆ. ನೋಡಿ, ಚಪ್ಪಾಳೆ ಹೊಡಿತಿರೋರು ಜಾಸ್ತಿ ಅವರೇ, ಬಂದಿರೋರು ಜಾಸ್ತಿ ಅವರೇ. ಸೊ ಹಾಗಾಗಿ ಇದೆಲ್ಲ ಕೂಡ ಒಂದು ಶಕ್ತಿ. ಸಾವಿತ್ರಿಬಾಯಿ ಫುಲೆಯವರು 3-1-1831ರಲ್ಲಿ ಮಹಾರಾಷ್ಟ್ರದಲ್ಲಿ ಅವರು ಹುಟ್ಟುತ್ತಾರೆ. ಬಹುಶಃ ಬಡತನದ ಕುಟುಂಬ, ಸಾಮಾಜಿಕ ಅಸ್ಪೃಶ್ಯತೆಗಳಲ್ಲಿ ನೋವಿನಲ್ಲಿ ತೊಡಕೊಂಡು ಒಂದಿಷ್ಟು ಶಿಕ್ಷಣ ಕೂಡ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಈ ದೇಶಕ್ಕೆ ಮೊಟ್ಟ ಮೊದಲ ಬಾರಿಗೆ ಶಾಲೆಯ ಮೂಲಕ ಶಿಕ್ಷಣವನ್ನು ಕೊಟ್ಟಂತ ಏಕೈಕ ಧೀಮಂತ ಮಹಿಳೆ ಯಾರಾದರೂ ಇದ್ರೆ ಸಾವಿತ್ರಿಬಾಯಿ ಫೂಲೆ ಅವರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಬಹುಶಃ ಮಹಿಳೆಯರಿಗೆ ಇವತ್ತೆಲ್ಲ ಕೂಡ ಸಾಕಷ್ಟು ಸಾರ್ವಜನಿಕ ಬದುಕಿನಲ್ಲಿ ಸಾಕಷ್ಟು ಗೌರವಗಳಿದೆ. ಅವತ್ತಿನ ಕಾಲಘಟ್ಟದಲ್ಲಿ ಸಾಮಾಜಿಕ ತುಳಿತಕ್ಕೆ ಒಳಗಾಗಿರತಕ್ಕಂಥ ಆ ಸಂದರ್ಭದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಹಿಳೆಯರಿಗಾಗಿ, ಅವರ ಸಬಲೀಕರಣಕ್ಕಾಗಿ, ಸುಧಾರಣೆಗಾಗಿ, ಏಳಿಗೆಗಾಗಿ ಮಹಿಳೆಯರನ್ನ ಮೇಲ್ಪಂಕ್ತಿಗೆ ತರಲಿಕ್ಕೆ ಅವರು ಸಾಕಷ್ಟು ಕೂಡ ಪರಿಶ್ರಮವನ್ನು ಹಾಕಿದ್ದನ್ನು ನಾವ್ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಎಲ್ಲ ಕಾರಣಗಳಿಗಾಗಿ ಸ್ತ್ರೀಯರಿಗೆ ಶಿಕ್ಷಣವನ್ನು ಕೊಡಬೇಕು, ಸಮಾನ ಹಕ್ಕುಗಳನ್ನು ಕೊಡಬೇಕು ಅಂತೇಳಿ ಹೋರಾಟದ ಮೂಲಕ ಒಂದಿಷ್ಟು ಅವತ್ತಿನ ಕಾಲದಲ್ಲಿ ಈಗಾಗಲೇ 200 ವರ್ಷಗಳ ಹಿಂದೆ ಹೋರಾಟ ಮಾಡಿದಂಥ ಧೀಮಂತ ಮಹಿಳೆಯನ್ನು ಇವತ್ತು ನಾವು ನೆನಪು ಮಾಡ್ಕೊಳ್ತೀವಿ. ಯಾಕೆಂದ್ರೆ ಎಲ್ಲ ಹೋರಾಟಗಾರರು ಕೂಡ ತಮ್ಮ ಹೋರಾಟದ ಮೂಲಕ ಇತಿಹಾಸದ ಪುಟದಲ್ಲಿ ಸೇರಿ ಇವತ್ತಿಗೂ ಕೂಡ ಚಿರಸ್ಥಾಯಿ ಆಗಿದ್ದಾರೆ ಅಂದ್ರೆ ಅದಕ್ಕೆ ಸಾವಿತ್ರಿಬಾಯಿ ಫುಲೆ ಅವರ ಹೋರಾಟದ ಪ್ರಯತ್ನಗಳನ್ನು ನಾವ್ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇಂಥ ಒಂದು ಸಂದರ್ಭದಲ್ಲಿ ಸಾಕಷ್ಟು ಅವರ ಹೋರಾಟದ ವಿಚಾರಗಳನ್ನು ನಾವೆಲ್ಲ ಕೂಡ ತಿಳ್ಕೊಂಡಿರ್ತೇವೆ. ನಾನು ಇಷ್ಟೇ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, 200 ವರ್ಷಗಳ ಹಿಂದೆ ಫುಲೆಯವರು ಹೋರಾಟವನ್ನು ಮಾಡಿ ಒಂದು ಹೊಸ ಶಕ್ತಿಯನ್ನ ಈ ಸಮಾಜಕ್ಕೆ ಕಟ್ಕೊಟ್ರು. ಬಹುಶಃ ನಂತರದ ಬೆಳವಣಿಗೆಗಳನ್ನು ನಾವು ಯೋಚನೆ ಮಾಡೋಣ. ಆ ರೀತಿಯಾಗಿರುವಂಥ ಒಂದು ಹೋರಾಟಗಳು ಮಹಿಳೆಯರಲ್ಲಿ ಯಾಕೆ ಆಗಲಿಲ್ಲ? ಬಹುಶಃ ಇವತ್ತು ನಾವಿಲ್ಲೆಲ್ಲ ಕೂತ್ಕೊಂಡಿದ್ದೇವೆ, ಯಾಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕೂತ್ಕೊಂಡಿಲ್ಲ ಇಲ್ಲಿ?
ಯೋಚನೆ ಮಾಡಬೇಕಲ್ಲ. ಅಷ್ಟೇ ಮುಂದುವರೆದು ಹೇಳಲಿಕ್ಕೆ ನಾನು ಬಯಸ್ತೇನೆ. ಸರ್ಕಾರಿ ನೌಕರ ಸಂಘದಲ್ಲಿ ಬಹುಶಃ VTU ಬರಲಿಲ್ಲ, ಅದು ಬಂದಿದ್ರೆ ನಿಮಗೆ ಗೊತ್ತಾಗ್ತಾ ಇತ್ತು. 1962ರಿಂದ 65ರಲ್ಲಿ ಸರ್ಕಾರಿ ನೌಕರ ಸಂಘದಲ್ಲಿ ಒಂದು ಹೋರಾಟದ ಕಿಚ್ಚನ್ನ ಹಚ್ಚಿ ಸರ್ಕಾರಿ ನೌಕರರ ಸಂಘಟನೆಗೆ ಹೊಸ ಭಾಷ್ಯ, ಹೊಸ ಶಕ್ತಿ, ಹೊಸ ಮನ್ವಂತರವನ್ನು ಯಾರಾದರೂ ಕೂಡ ತಂದುಕೊಟ್ರು ಅಂದ್ರೆ ಅದು ನಾವ್ಯಾರು ಕೂಡ ಅಲ್ಲ, ಅದು ಏಕೈಕ ದಿಟ್ಟ ಮಹಿಳೆ ಮೇರಿ ದೇವಾಸ್ಯ ಅನ್ನುವಂಥದ್ದನ್ನ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಾನು ಹೇಳ್ತಾ ಇರೋದು 80 ವರ್ಷಗಳ ಹಿಂದಿನ ಘಟನೆ, 40, 20, 64 ವರ್ಷಗಳ ಹಿಂದಿನ ಘಟನೆ. ಅವತ್ತಿನ ಕಾಲದಲ್ಲಿ ನೀವೇನು 25 ಆದೇಶಗಳು ಹೇಳಿದ್ರೆ ಇಂಕ್ರಿಮೆಂಟ್ಗಳಿಲ್ಲ, ಟೈಮ್ ಬಾಂಡ್ಸ್ಗಳಿರಲಿಲ್ಲ, ಅನೇಕ ಸಮಸ್ಯೆಗಳಿರ್ಲಿದ್ವು. ಅನೇಕ ಒತ್ತಡದಲ್ಲಿ ಕೂಡ ನಮ್ಮ ನೌಕರರು ಕೂಡ ನಾವು ನೋವನ್ನು ಅನುಭವಿಸ್ತಾ ಇದ್ವಿ. ಬಹುಶಃ ಯಾತಕ್ಕಾಗಿ ಸಂಘಟನೆಗಳು ಬೇಕು? ನಮ್ಮೆಲ್ಲ ಹೋರಾಟಗಳು, ನಮ್ಮೆಲ್ಲ ಬೇಡಿಕೆಗಳು ಈಡೇರಿಸ್ಕೊಳ್ಳೋದಕ್ಕಾಗಿ ಸಂಘಟನೆ ಬೇಕು. ಬಹುಶಃ ಅಲ್ಲಿ ಬಂಗಾರಪೇಟೆಯಲ್ಲಿ ಒಬ್ಬರು ತಹಶೀಲ್ದಾರು, ಬಹುಶಃ ಅಜಯ್ ಗೊತ್ತಿದೆ ಅನ್ಸ್ಕೊಳ್ತದೆ, ಅವರು ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಇದ್ರು. ಅವತ್ತಿನ ದಿವಸ ಅವರು ತಹಶೀಲ್ದಾರ್ಗೆ ಚಾಕು ಹಾಕಿ ಇಲ್ಲಿ ಸಾಯಿಸಿದ್ರು ಬಂಗಾರಪೇಟೆ ತಾಲೂಕಿನಲ್ಲಿ. ಬಹುಶಃ ಅವ್ರಿಗೆ ಚಂದ್ರಮೌಳೇಶ್ವರ್ ಅಂತ ಹೇಳಿ ಕಳೆದ 4 ವರ್ಷಗಳ ಹಿಂದಿನ ಘಟನೆ ಹೇಳಲಿಕ್ಕೆ ಬಯಸ್ತಾನೆ. ಯಾರು ಒಂದು ಆತ್ಮಹತ್ಯೆ ತುಂಬಾ ಕೆಲಸ ಮಾಡಬೇಕಾಗಿತ್ತು, ಯಾರು ಮಾಡಬೇಕಿತ್ತು? ಸಂಘಟನೆ ಮಾಡಬೇಕಾಗಿತ್ತು. ಅವರಾದಂಥ ಅರ್ಧ ಗಂಟೆನಲ್ಲಿ ತೀರ್ಮಾನ ಮಾಡ್ತೇವೆ, ಸರ್ಕಾರಕ್ಕೆ ಮನವಿ ಕೊಡ್ತೇವೆ, ಅವನ ಕುಟುಂಬಕ್ಕೆ 25 ಲಕ್ಷ ಪರಿಹಾರವನ್ನು ಕೊಡಬೇಕು, ಅವನ ಕುಟುಂಬಕ್ಕೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರವನ್ನ ಮಾಡಬೇಕು, ಅವನ ಕುಟುಂಬಕ್ಕೆ ಅನುಕಂಪದ ಆಧಾರದ ಹುದ್ದೆಯನ್ನ ನೀಡಬೇಕು. ಮತ್ತೆ ಈ ಏನು ಪ್ರಕರಣ ಆಗಿದೆ, ಡಿವಿಷನಲ್ ಕಮಿಷನರ್ ಇಂದ ತನಿಖೆ ಆಗಿ ಅದು ನ್ಯಾಯ ಸಿಗಬೇಕು ಅನ್ನುವಂಥ ತೀರ್ಮಾನವನ್ನ ಮಾಡಿ ಮೊಟ್ಟ ಮೊದಲ ಬಾರಿಗೆ ಒಬ್ಬರು ತಹಶೀಲ್ದಾರ್ ಮರಣ ಹೊಂದಾಗ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಮರ್ಯಾದೆಯನ್ನ ಕೊಟ್ಟು ಅವತ್ತಿನ ದಿವಸ ಗುಬ್ಬಿ ತಾಲೂಕಿನಲ್ಲಿ ಅವ್ರಿಗೆ ಏನು ದಫನ್ ಆಗೋ ಶವ ಸಂಸ್ಕಾರದಲ್ಲಿ ಇಲ್ಲಿ DC Satyabhama ಅಂತ ಇರ್ತಾರೆ, ಚೆಕ್ ಹಿಡ್ಕೊಂಬಂದು ಅವ್ರ ಕುಟುಂಬಕ್ಕೆ ಕೊಡುವಂತ ಕೆಲಸವನ್ನ ಸಂಘಟನೆ ಅವತ್ತು ಮಾಡ್ತು. ಅದು ರಾಜ್ಯ ಸರ್ಕಾರಿ ನೌಕರರ ಸಂಘ. ಯಾರಿಗೂ ಆ ಥರದ ಘಟನೆಗಳಾಗುವಂಥದ್ದು ಬೇಡ. ಆದಂಥ ಸಂದರ್ಭದಲ್ಲಿ ಸಂಘಟನೆ ಅವ್ರ ಜೊತೆ ಇತ್ತು ಅನ್ನುವಂಥದ್ದನ್ನ ಹೇಳುವಂಥ ಕೆಲಸವನ್ನ ನಾನು ಇವತ್ತು ಮಾಡಿದ್ದೇನೆ. ಕೂಡ ಇಲ್ಲೇ ಕೂತ್ಕೊಂಡಿದ್ದಾರೆ. ಇವತ್ತು ಆ ವಾತಾವರಣ ಇದೆಯಾ? ನಮ್ಮ ರಾಜೇಶ್ ಕೂಡ ಇದ್ದಾರೆ. ಒಂದು ಧೈರ್ಯ ಇದೆ, ಒಂದು ಸ್ವಾಭಿಮಾನ ಇದೆ, ಒಂದು ಕಿಚ್ಚಿದೆ. ನನಗೇನಾದ್ರೂ ಕೂಡ ಆದ್ರೆ ನನ್ನ ಸಂಘಟನೆ ಇದೆ, ನನಗೊಂದು ನೈತಿಕ ಶಕ್ತಿಯನ್ನು ತುಂಬುತ್ತೆ ನನ್ನ ಕುಟುಂಬಕ್ಕೆ ಅನ್ನುವಂಥ ವಾತಾವರಣವನ್ನು ಕಳೆದ 5 ವರ್ಷದಲ್ಲಿ ನಿರ್ಮಾಣ ಮಾಡಿದ್ವಲ್ಲ, ಅದು ಸಂಘಟನೆ ಮಾಡಿರುವಂಥ ಶಕ್ತಿ ಎನ್ನುವಂಥದ್ದನ್ನ ಈ ಸಭೆಯಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅವತ್ತಿನ ಕಾಲಘಟ್ಟದಲ್ಲಿ ಮೇರಿ ದೇವಾಸಿಯರವರು ಈ ರೀತಿಯಾಗಿರುವಂಥ ಒಂದು ಶಕ್ತಿಯನ್ನ ಈ ಸಂಘಟನೆಗೆ ಕೊಟ್ಟಿದ್ದನ್ನ ನಾವ್ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅದು ಮೇರಿ ದೇವಾಸಿ ಅವರು ಇರ್ಬೋದು, ಸಿಪ್ಪೇಗೌಡರು ಇರ್ಬೋದು, ಆದ ನಂತರ MT ಕೃಷ್ಣಪ್ಪನವ್ರು ಇರ್ಬೋದು, ಅವರೆಲ್ಲರೂ ಕೂಡ ಈ ಸಂಘಟನೆಗೆ ಅವರವರ ಕಾಲಘಟ್ಟದಲ್ಲಿ ಒಂದಿಷ್ಟು ಹೊಸ ಹೊಸ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಕಳೆದ 5 ವರ್ಷಗಳಲ್ಲಿ ನಾವು ಕೂಡ
ಸಹ ಈ ಒಂದು ಸಭೆಗೆ ಆಗಮಿಸಿ ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಿಕೊಂಡಿದ್ದೀರಿ. ತಮ್ಮ ಎಲ್ಲರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳಿಸ್ತೇನೆ. ನಮ್ಮ ಹಿರಿಯರು ಆದಂತಹ ಮಾರ್ಗದರ್ಶಕರಂತಹ ನಮ್ಮ ಹಾಬಿಲ್ ಅಹಮದ್ ಸರ್ ಸಹ ಆಗಮಿಸಿ ಅವರು ಸಹ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಎಲ್ಲ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳಿಸ್ತೇನೆ.